ಇವತ್ತು ನಾಗರ ಪಂಚಮಿ. ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ, ನಾಗಮ್ಮ ದೇವಸ್ಥಾನಕ್ಕೆ. ನಿಮಗೂ ನಾಗಮ್ಮನ ದರ್ಶನ ಮಾಡಿಸ್ತೀನಿ. ಎಲ್ಲರೂ ಕಾಲು ತೊಳ್ಕೊಂಡು ಒಳಗಡೆ ಹೋಗ್ತಾ ಇದ್ದಾರೆ. ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾ ಇದ್ದಾರೆ. ನೋಡಿ, ಹೊರಗಡೆಯಿಂದ ಈ ರೀತಿ ಡೆಕೋರೇಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನಾನು ಈಗ ಹೋದಾಗ ಸಂಜೆ ಆಗಿದೆ, ಸಾಯಂಕಾಲ ಟೈಮಲ್ಲಿ ಅಷ್ಟೊಂದು ರಶ್ ಇರಲಿಲ್ಲ. ಬೆಳಿಗ್ಗೆ ಮಧ್ಯಾಹ್ನ ಎಲ್ಲ ತುಂಬ ರಶ್ ಇತ್ತಂತೆ. ಸೊ ನಾನು ರಾತ್ರಿ ಏಳು ಗಂಟೆಗೆ ಹೋಗಿದ್ದೆ, ಅಷ್ಟೇನು ರಶ್ ಇರಲಿಲ್ಲ. ಆ ಕಡೆ ಎಲ್ಲ ಕೆಲವರು ಪ್ರಸಾದ ತಗೊಂಡು ಅಲ್ಲೇ ತಿಂತಾ ಇದ್ದಾರೆ, ದರ್ಶನ ಮಾಡ್ಕೊಂಡು ಬನ್ನಿ. ನಾನೀಗ ದೇವಸ್ಥಾನದ ಒಳಗಡೆ ಹೋಗಿದ್ದೀನಿ ದೇವರ ದರ್ಶನ ಮಾಡೋಕ್ಕೆ ಅಂತ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ಇದು ನನ್ನ ಲೈಫಲ್ಲಿ ಫಸ್ಟ್ ಟೈಮು ನಾಗರ ಪಂಚಮಿ ದಿನ ನಾಗಮ್ಮನ ದರ್ಶನ ಮಾಡಿರೋದ್ರಿಂದ ಮನಸ್ಸಿಗೆ ತುಂಬ ನೆಮ್ಮದಿ ಆಯಿತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಎಲ್ಲ ದೇವರು. ಇದು ನಾಗಮ್ಮ ದೇವಸ್ಥಾನ ನಮ್ಮನೆ ಹತ್ರನೇ ಇರೋದು. ತುಂಬ ಚೆನ್ನಾಗಿದೆ. ದರ್ಶನ ಮಾಡ್ಕೊಂಡು ಬಂದು ಇಲ್ಲಿ ತೀರ್ಥ ತಗೊಳ್ಳೋಕ್ಕೆ ನಿಂತಿದ್ದೀನಿ. ಆಯಿತು, ತೀರ್ಥ ತಗೊಂಡ್ವಿ. ತೀರ್ಥ ಆದಮೇಲೆ ಪ್ರಸಾದಕ್ಕೆ ಅಂತ ಲೈನ್ ಇತ್ತು. ಅಂದರೆ ಅಲ್ಲಿ ದೇವ್ರನ್ನ ದರ್ಶನ ಮಾಡಿಕೊಂಡು ಬಂದ ಮೇಲೆ ತೀರ್ಥ ತಗೊಂಡು ಒಂದು ರೌಂಡ್ ಬರಬೇಕು ನಾಗಮ್ಮನ ಹಿಂದೆಯಿಂದ. ಸೊ ಎಲ್ಲರೂ ಕ್ಯೂನಲ್ಲಿ ನಿಂತಿದ್ರು. ಆ ಕ್ಯೂನಲ್ಲಿ ನಾನು ನಿಂತ್ಕೊಂಡಿದ್ದೆ. ಇದು ಅರಳಿ ಮರ ಮತ್ತು ಬೇವಿನ ಮರ. ಪ್ರತಿ ನಾಗಮ್ಮನ ದೇವಸ್ಥಾನದ ದೇವಸ್ಥಾನದಲ್ಲಿ ಒಂದು ಅರಳಿ ಮರ ಮತ್ತು ಒಂದು ಬೇವಿನ ಮರ ಇರುತ್ತೆ. ಎಲ್ಲರೂ ಕ್ಯೂನಲ್ಲಿ ನಿಂತಿದ್ದೀವಿ ಪ್ರಸಾದ ತಗೊಳ್ಳೋಕ್ಕೆ ಅಂದ್ಬಿಟ್ಟು ಎಲ್ಲರೂ ಕ್ಯೂನಲ್ಲಿ ನಿಂತಿದ್ದಾರೆ. ಜನ ಇದ್ದಾರೆ, ಸುಮಾರು ಇದ್ದಾರೆ. ಅಂದರೂ ಬೆಳಿಗ್ಗೆ ಮತ್ತು ಸಾಯಂಕಾಲ ಇದ್ದಷ್ಟು ಇಲ್ಲ. ಈ ಕಡೆ ಲೆಫ್ಟ್ ಸೈಡ್ ಇರೋದು ನವಗ್ರಹ ದೇವಸ್ಥಾನ. ಇದು ಸಹ ನಾಗಮ್ಮ ದೇವಸ್ಥಾನದ ಒಳಗಡೆನೇ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಪ್ರಸಾದ ಕೊಡ್ತಾ ಇದ್ದಾರೆ. ಆಯಿತು, ಪ್ರಸಾದ ತಗೊಂಡು ಆಯಿತು. ಸರಿ, ಅಲ್ಲಿಂದ ಮುಂದಕ್ಕೆ ಹೋದರೆ ಅಲ್ಲಿ ಪುಟ್ಟ ಪುಟ್ಟದು ನಾಗರ ಕಲ್ಲುಗಳನ್ನ ಒಂದು ದೊಡ್ಡ ಟ್ರೈನಲ್ಲಿ ಇಟ್ಟಿದ್ದಾರೆ. ಅಲ್ಲಿ ಹಾಲು ತಣಿ ಎರೆಯೋರು ಹಾಲು ತಣಿ ಎರಿತಾ ಇದ್ದಾರೆ.
ಅಬ್ಬಾ, ಎಷ್ಟು ಬೇಗ ಎಷ್ಟು ಇದೆಯಲ್ಲ, ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಆಗ್ಬಿಟ್ಟಿದ್ಯಾ?
ಚಿಕ್ಕ ಚಿಕ್ಕ ನಾಗರ ಕಲ್ಲುಗಳಿಗೆ ಹಾಲನ್ನು ತಣಿ ಎರಿತಾ ಇದ್ದಾರೆ.
ಹೇಗಿದ್ದಾರೆ ನಿಮ್ಮ ಮಗಳು?
ಅಲ್ಲಿ ನನಗೆ ಪರಿಚಯಸ್ಥರು ಒಬ್ಬರು ಸಿಕ್ಕಿದ್ರು, ಅವ್ರ ಹತ್ರ ಮಾತಾಡ್ಕೊಂಡು ನಾನು ಹೊರಗಡೆ ಬಂದೆ.
ಓ, ಎಲ್ಲಿ ಕೆಲಸಗಳು ಅದು ಇದು ಅಂತ.
ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.